ಹಾಯ್, ಹಲೋ, ನಮಸ್ಕಾರ ಕರ್ನಾಟಕಕ್ಕೆ. ನಾನು ನಿಮ್ಮ Namratha kowshik. ಇವತ್ತಿನ ವಿಡಿಯೋಲಿ ನಾನು ನಿಮ್ಗೆ ಏನ್ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರೆ, ಇವಾಗಲೇ ನೀವು ನ್ಯೂಸ್ ಅಲ್ಲಿ ನೋಡ್ಬೋದು, ಆಧಾರ್ ಕಾರ್ಡ್ ಅನ್ನೋದನ್ನ ನೀವು ಹತ್ತು ವರ್ಷ ಆದ್ರೂ ಚೇಂಜ್ ಮಾಡಿಲ್ಲ ಡೇಟಾ ಅನ್ನೋದನ್ನ, ಅಂದ್ರೆ ಅದನ್ನ ತಿದ್ದುಪಡಿ ಮಾಡ್ಕೋಬೇಕು ಅನ್ನೋದು ನ್ಯೂಸ್ ಅಲ್ಲಿ ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಅನ್ನೋದು ಬರ್ತಾ ಇತ್ತು. ಸೊ ಅದಕ್ಕೆ ಲಾಸ್ಟ್ ಡೇಟ್ ಅನ್ನೋದು ಸಹ ಫಿಕ್ಸ್ ಮಾಡಿದ್ರು. ಬಟ್ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ನಿಮ್ಗೆ ಅದನ್ನ ವಿಸ್ತರಿಸಿದ್ದಾರೆ. ಅಂದ್ರೆ ಡಿಸೆಂಬರ್ ಹದಿನಾಲ್ಕರಿಂದ ಜೂನ್ ಹದಿನಾಲ್ಕರವರೆಗೂ ಟೈಮ್ ಅನ್ನೋದು ಕೊಟ್ಟಿದ್ದಾರೆ. ಸೊ ನಿಮ್ಗೆ ಸಿಕ್ಸ್ ಮಂತ್ಸ್ ಅನ್ನೋದು ಟೈಮ್ ಅನ್ನೋದು ಸಿಕ್ಕಿದೆ. ಅದ್ರಲ್ಲೂ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, ಉಚಿತವಾಗಿ ಅಂದ್ರೆ ಫ್ರೀ ಆಗಿ ಅಪ್ಡೇಟ್ ಅನ್ನೋದನ್ನ ಮಾಡಿಸ್ಬೋದು. ಯಾವುದೇ ರೀತಿ ನೀವು ಅಮೌಂಟ್ ಕೊಡ್ಬೇಕಂತ ಇಲ್ಲ. ಸೊ ಫ್ರೀ ಆಗಿ ಅಪ್ಡೇಟ್ ಅನ್ನೋದನ್ನ, ತಿದ್ದುಪಡಿ ಅನ್ನೋದನ್ನ ಮಾಡ್ಕೋಬಹುದು. ಹಾಗೇನೆ ಇನ್ನು ಯಾರು ನನ್ನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಅವರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಅನ್ನೋದು ಮಾಡ್ಕೊಳ್ಳಿ. ಇದೇ ರೀತಿ ನಿಮ್ಗೆ ಮುಂದಿನ ಅಪ್ಡೇಟ್ಗೋಸ್ಕರ ನನ್ನ ಅಕೌಂಟ್ ಅಲ್ಲಿ ನನ್ನ ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಓಕೆ, ಸೊ ಇವತ್ತು ವಿಷಯ ಬಂದು ನಿಮ್ಗೆ ಗೊತ್ತಾಯ್ತಲ್ವಾ? ಸೊ ಏನಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಅನ್ನೋದನ್ನ ನೀವು ಹತ್ತು ವರ್ಷ ಆದ್ರೂ ಚೇಂಜ್ ಮಾಡ್ಸಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದನ್ನ ಚೇಂಜ್ ಅನ್ನೋದನ್ನ ಮಾಡಿಸ್ಬೇಕಾಗತ್ತೆ, ಅಂದ್ರೆ ತಿದ್ದುಪಡಿ ಅನ್ನೋದನ್ನ ಮಾಡ್ಬೇಕಾಗತ್ತೆ. ಸೊ ಇವಾಗ ನಿಮ್ಗೆ ಯಾಕೆ ತಿದ್ದುಪಡಿ ಮಾಡ್ಬೇಕು ಅನ್ನೋದು ನಿಮ್ಗೆ ಒಂದು ಕನ್ಫ್ಯೂಷನ್ ಅನ್ನೋದು ಇರುತ್ತೆ. Because ಇವಾಗ ನಡೀತಿರೋದೇ ಬಂದು ಆಧಾರ್ ಕಾರ್ಡ್ ಇಂದ ಎಲ್ಲದೂ ಸಹ. ನಿಮ್ಗೆ ಏನೇ ಕೇಳಿದ್ರು ಆಧಾರ್ ಕಾರ್ಡ್ ಅನ್ನೋದನ್ನೇ ಕೇಳ್ತಾರೆ. ಸೊ ಇವನ್ ಬಂದು ನಿಮ್ಗೆ ಬ್ಯಾಂಕ್ ಅಕೌಂಟ್ಗಾಗಿರ್ಬೋದು, ಅಥವಾ ಪೆನ್ಷನ್ಗಾಗಿರ್ಬೋದು, ಅಥವಾ ಪಾಸ್ಪೋರ್ಟ್ಗಾಗಿರ್ಬೋದು, ಅಥವಾ ನಿಮ್ಗೆ ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡ್ಗಾಗಿರ್ಬೋದು, ಅಥವಾ ನಿಮ್ಗೆ ಪೆನ್ಷನ್ಗೆ. ಸೊ ಇದೆಲ್ಲದಕ್ಕೂ ಬಂದು ನಿಮ್ಗೆ ಆಧಾರ್ ಕಾರ್ಡ್ ಅನ್ನೋದು ಬಂದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಸೊ ಇದನ್ನ ಚೇಂಜ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಇದೆಲ್ಲ ಬಂದು ನಿಮ್ಗೆ ರದ್ದುಗೊಳಿಸ್ತಾರೆ. ಅಂದ್ರೆ ಇದೆಲ್ಲಾನು ಬಂದು ನಿಮ್ಗೆ ಬ್ಲಾಕ್ ಅನ್ನೋದು ಆಗುತ್ತೆ, ಅಂದ್ರೆ ರದ್ದುಗೊಳಿಸಲಾಗತ್ತೆ. ಸೊ ಅವಾಗ ಬಂದು ನಿಮ್ಗೆ ತುಂಬಾ ಕಷ್ಟ ಅನ್ನೋದು ಆಗುತ್ತೆ. ಸೊ ಹಾಗಾಗಿ ನಿಮ್ಗೆ ಕೊಟ್ಟಿರುವಂತಹ ಆರು ತಿಂಗಳು ಟೈಮ್ ಅಲ್ಲಿ ಯಾರೆಲ್ಲ ಖಂಡಿತವಾಗಿಯೂ ಚೇಂಜ್ ಮಾಡ್ಕೊಂಡಿಲ್ಲ, ಅವರು ನಿಮ್ಗೆ ಉಚಿತವಾಗಿ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿ ನಿಮ್ಗೆ ಆಪ್ಷನ್ ಸಹ ಕೊಟ್ಟಿದ್ದಾರೆ. ಸೊ ಇದು ಬಂದು ನಿಮ್ಗೆ ಯಾರೆಲ್ಲ ಚೇಂಜ್ ಮಾಡಿಲ್ಲ ಅವರು ಉಚಿತವಾಗಿ ಯೋಜನೆ ಅಡಿ ನೀವು ಚೇಂಜ್ ಅನ್ನೋದನ್ನ ಮಾಡಿಸ್ಕೋಬಹುದು. ಓಕೆನಾ? ಸೊ ಹಾಗೇನೆ ಆಧಾರ್ ಕಾರ್ಡ್ ತಿದ್ದುಪಡಿಗೆ ನಿಮ್ಗೆ ಏನೆಲ್ಲ ದಾಖಲೆಗಳು ಬೇಕಾಗತ್ತೆ ಅಂತ ಹೇಳಿ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಆಧಾರ್ ಡೇಟಾವನ್ನು ತಿದ್ದುಪಡಿಸಲು, ನವೀಕರಿಸಲು U I D A I ಶಿಫಾರಸು ಮಾಡಿರುವ ದಸ್ತಾವೇಜುಗಳನ್ನು ಒದಗಿಸಬೇಕು. ಪ್ರಮುಖ ದಾಖಲೆಗಳ ಪಟ್ಟಿನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಸೊ ಒಂದು ಬಂದು ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡ್, ಹಾಗೇನೆ ಮತದಾರರ ಗುರುತಿನ ಚೀಟಿ ಅಂದ್ರೆ ವೋಟರ್ I D, ಹಾಗೆ ವಾಸಸ್ಥಳ ಪ್ರಮಾಣ ಪತ್ರ ಅಂದ್ರೆ ರೆಸಿಡೆನ್ಸ್ ಸರ್ಟಿಫಿಕೇಟ್, ಹಾಗೆ ಉದ್ಯೋಗ ಖಾತರಿ ಯೋಜನೆಯ ಜಾಬ್ ಕಾರ್ಡ್, ಅಂದ್ರೆ ನಿಮ್ಗೆ ಜಾಬ್ ಕಾರ್ಡ್ ಅನ್ನೋದು ಇದ್ರೆ ಜಾಬ್ ಕಾರ್ಡ್ ಅನ್ನೋದನ್ನ ತಗೊಂಡು ಹೋಗ್ಬೇಕಾಗತ್ತೆ. ಚಾಲನಾ ಪರವಾನಗಿ ಅಂತ ಹೇಳಿದ್ರೆ ಡ್ರೈವಿಂಗ್ ಲೈಸೆನ್ಸ್, ಹಾಗೆ ಪ್ಯಾನ್ ಕಾರ್ಡ್ ಮತ್ತೆ ಪಾಸ್ಪೋರ್ಟ್, ಹಾಗೆ C G H S card ಅಂದ್ರೆ C G H S card ಅಂತ ಹೇಳಿ. ಸೊ ಅದನ್ನ ಇದಿಷ್ಟು ಬಂದು ನಿಮ್ಗೆ ಡೀಟೇಲ್ಸ್ ಆಗಿರುತ್ತೆ. ನಾನು ನನ್ನ ವಿಡಿಯೋಲ್ಲಿ ಅಪ್ಡೇಟ್ ಅನ್ನೋದು ಮಾಡಿರ್ತೀನಿ. Ration card, voter I D, ಹಾಗೇನೆ ರೆಸಿಡೆನ್ಸ್ ಸರ್ಟಿಫಿಕೇಟ್, ಹಾಗೆ ಜಾಬ್ ಕಾರ್ಡ್, ಹಾಗೆ ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್ ಮತ್ತೆ passport, C G H S card ಇದಿಷ್ಟು ಬಂದು ನೀವು ತಿದ್ದುಪಡಿ ಮಾಡೋಕೆ ಸೊ ಡಾಕ್ಯುಮೆಂಟ್ಸ್ ಅನ್ನೋದನ್ನ ಕೊಡ್ಬೇಕಾಗತ್ತೆ. ಇನ್ ಕೇಸ್ ನೀವೇನೋ ಮೊಬೈಲ್ ಅಲ್ಲಿ ಚೇಂಜ್ ಮಾಡೋಕೆ ಅಪ್ಡೇಟ್ ಮಾಡ್ಬೋದು ಅಂತ ಹೇಳಿದ್ರೆ my Aadhaar U I D A I dot government dot ಇನ್ಗೆ ಹೋಗಿ ಅದು ಸಹ ನೀವು ಅಪ್ಡೇಟ್ ಅನ್ನೋದನ್ನ ಮಾಡ್ಬೋದು. ಓಕೆನಾ? ಸೊ ಈಗ ಆನ್ಲೈನ್ ವಿಧಾನ ಅಂದ್ರೆ ನಿಮ್ಗೆ ಆನ್ಲೈನ್ ಅಲ್ಲಿ ಯಾವ ರೀತಿ ನೀವು ಇದನ್ನ ಚೇಂಜ್ ಮಾಡ್ಕೊಳ್ಳೋಕೆ ತಿದ್ದುಪಡಿಗೆ ಅಪ್ಲಿಕೇಶನ್ ಅದು ಹಾಕ್ಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ವೆಬ್ಸೈಟ್ ಬಂದು H T T P S my Aadhaar dot U I D A I dot government dot in ಇದಕ್ಕೆ ಹೋಗಿ ಲಾಗಿನ್ ಅಂತ ಹೇಳಿಕೊಡಿ. ನಿಮ್ಮ ಆಧಾರ್ ಸಂಖ್ಯೆ ಹಾಕ್ಬೇಕಾಗತ್ತೆ. ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ನಿಮ್ಗೆ ಒಂದು ಆಧಾರ್ ನಂಬರ್ ಅನ್ನೋದು ಕೊಟ್ಟಿರ್ತಾರೆ ಅಲ್ಲ, ಸೊ ಅದನ್ನ ಮೆನ್ಷನ್ ಮಾಡಿ. ಓಕೆನಾ? ಸೊ ಆಮೇಲೆ ನಿಮ್ಗೆ ಒಂದು ಕ್ಯಾಪ್ಚಾ ಬರುತ್ತೆ. ಸೊ ಅದನ್ನ ನೀಟಾಗಿ ಮೆನ್ಷನ್ ಮಾಡಿ ಲಾಗಿನ್ ಅನ್ನೋದು ಆಗ್ಬೇಕಾಗತ್ತೆ. ಮತ್ತೆ ನಿಮ್ದು ಮೊಬೈಲ್ಗೆ ಬಂದು ಒ ಟಿ ಪಿ ಅನ್ನೋದನ್ನ ಕಳಿಸ್ಕೊಡ್ತಾರೆ. ಆ ಒ ಟಿ ಪಿನ ಹಾಕಿ ಲಾಗಿನ್ ಅನ್ನೋದನ್ನ ಮಾಡಿ. ಓಕೆನಾ? ಸೊ ಅವಾಗ ನಿಮ್ಗೆ ಲಾಗಿನ್ ಅನ್ನೋದು ಆಗತ್ತೆ. ನಿಮ್ಗೆ ಅದಕ್ಕೆ ಏನೆಲ್ಲ ನೀವು ಕೇಳಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಅಡ್ರೆಸ್ ಕೇಳಿರ್ತಾರೆ. ಅಡ್ರೆಸ್ ಅಥವಾ ಫೋಟೋ ಮತ್ತೆ ಅಗತ್ಯ ದಾಖಲೆಗಳನ್ನ ಅಪ್ಲೋಡ್ ಮಾಡಿ ಲಾಗಿನ್ ಅನ್ನೋದು ಆಗ್ಬೇಕಾಗತ್ತೆ. ಸೊ ಇದನ್ನ ನೀವು ಪರಿಪೂರ್ಣಗೊಳಿಸಿದ್ರೆ ಇಲ್ಲಿಗೆ ಅಪ್ಲಿಕೇಶನ್ ಅನ್ನೋದು ಫಿಲ್ ಮಾಡಿ ಆಗತ್ತೆ. ಹಾಗೇನೆ ನವೀಕರಣಕ್ಕಾಗಿ ಯಾವುದೇ ಶುಲ್ಕ ನೀಡುವ ಅಗತ್ಯವಿರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಸರ್ಕಾರದಿಂದ ಆಲ್ರೆಡಿ ಮೆನ್ಷನ್ ಅನ್ನೋದು ಮಾಡಿದ್ದಾರೆ, ಇದು ಬಂದು ಫ್ರೀ ಆಗಿ ನೀವು ಯೋಜನೆ ಅನ್ನೋದನ್ನ ಪಡ್ಕೋಬಹುದು ಅಂತ ಹೇಳಿ. ಹಾಗಾಗಿ ಇದು ಮಾತ್ರ ಕೇವಲ ಜೂನ್ ಹದಿನಾಲ್ಕರವರೆಗೂ ಮಾತ್ರ ಇರುತ್ತೆ ನಿಮ್ಗೆ ಉಚಿತವಾಗಿ. ಹಾಗಾಗಿ ಯಾರೆಲ್ಲ ನಿಮ್ಗೆ ಉಚಿತ ಸೇವೆಯಲ್ಲಿ ನೀವು ಅಂದ್ರೆ ಅಪ್ಡೇಟ್ ಅನ್ನೋದು ಮಾಡ್ಕೋಬೇಕು ಅನ್ಕೊಂಡಿದ್ದೀರಾ ಅವರು ಖಂಡಿತವಾಗಿ ಅಪ್ಡೇಟ್ ಅನ್ನೋದನ್ನ ಮಾಡ್ಕೊಳ್ಳಿ. U I D ಇಂದ ನಿಮ್ಗೆ ಪ್ರಮುಖ ಸಲಹೆಗಳನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ನಿಮ್ಗೆ ಡೇಟಾಬೇಸ್ ರಚಿಸುವ ಮತ್ತು ಸೇವೆಗಳ ಡಿಜಿಟಲೀಕರಣವನ್ನು ಸುಧಾರಿಸುವ ಉದ್ದೇಶದಿಂದಾಗಿದೆ. ಈ ಅವಕಾಶವನ್ನು ತಪ್ಪದೇ ಬಳಸಿಕೊಳ್ಳಿ. ಅಂದ್ರೆ ನಿಮ್ಗೆ ಉಚಿತವಾಗಿ ಕೊಟ್ಟಿರೋದನ್ನ ತಪ್ಪದೇ ಖಂಡಿತವಾಗಿ ಬಳಸ್ಕೊಂಡು ನೀವೆಲ್ಲರೂ ಆಧಾರ್ ಕಾರ್ಡ್ ಅನ್ನೋದನ್ನ ಸೊ ಅಪ್ಡೇಟ್ ಅನ್ನೋದು ಮಾಡ್ಕೊಳ್ಳಿ. ಯಾರು ಹತ್ತು ವರ್ಷ ಆದ್ರೂ ಇನ್ನು ಅಪ್ಡೇಟ್ ಅನ್ನೋದು ಮಾಡ್ಕೊಂಡಿಲ್ಲ ಅವರು ಖಂಡಿತವಾಗಿ ನೀವು ಅಪ್ಡೇಟ್ ಅನ್ನೋದು ಮಾಡ್ಕೊಳ್ಳಿ.
ಹಾಗೇನೆ ಜೂನ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಖಂಡಿತವಾಗಿ ಅಪ್ಡೇಟ್ ಅನ್ನೋದು ಮಾಡ್ಕೋಬಹುದು. ಹಾಗೇನೆ ಇದು ಬಂದು ಉಚಿತ ಸೇವೆ ಆಗಿರುತ್ತೆ. ಸೊ ಇದನ್ನ ಖಂಡಿತವಾಗಿ ಈಗಾಗಲೇ ನೀವೆಲ್ಲರೂ ಬಳಸ್ಕೊಳ್ಳಿ ಅಂತ ಹೇಳಿ ಸರ್ಕಾರದಿಂದ ಆದೇಶ ಅನ್ನೋದನ್ನ ಕೊಟ್ಟಿದ್ದಾರೆ. ಖಂಡಿತ ಇದನ್ನೆಲ್ಲ ನೀವು ಸರ್ಕಾರದ ಸೌಲಭ್ಯಗಳನ್ನ ಪಡೆಯಲು ಆಧಾರ್ನ ಖಚಿತ ಬಳಕೆ ಬಹು ಮುಖ್ಯವಾಗಿದೆ. ಅಂದ್ರೆ ನಿಮ್ಗೆ ಸರ್ಕಾರದಿಂದ ಬರುವಂತಹ ಸ್ಕೀಮ್ಸ್ ಇರ್ಬೋದು ಅಥವಾ ನಿಮ್ಗೆ ಯಾವುದೇ ರೀತಿ ಅಪ್ಡೇಟ್ಸ್ ಇರ್ಬೋದು, ಅದಕ್ಕೆ ನೀವು ಏನೇ ಕೊಡ್ತೀನಿ ಅಂತ ಹೇಳಿದ್ರೆ ಆಧಾರ್ ಕಾರ್ಡ್ ಕಂಪಲ್ಸರಿ ಕೇಳ್ತಾರೆ. ಹಾಗಾಗಿ ಖಂಡಿತವಾಗಿ ಉಚಿತವಾಗಿ ಕೊಟ್ಟಿರೋ ಸೇವೆಗಳನ್ನ ನೀವು ಬಳಸ್ಕೊಂಡು ನಿಮ್ಮ ಆಧಾರ್ ಅನ್ನೋದನ್ನ ಅಪ್ಡೇಟ್ ಅನ್ನೋದು ಮಾಡ್ಕೋಬಹುದು. ಓಕೆನಾ? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಅಥವಾ ನಿಮ್ಮ ರಿಲೇಷನ್ಸ್ ಒಂದಿಗೆ ಎಲ್ಲರಿಗೂ ಶೇರ್ ಅನ್ನೋದು ಮಾಡ್ಕೊಳ್ಳಿ. ಹಾಗೇನೆ ಇದೇ ರೀತಿ ಅಪ್ಡೇಟ್ಗೋಸ್ಕರ ನನ್ನ ಅಕೌಂಟ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನೋದನ್ನ ಮಾಡ್ಕೊಳ್ಳಿ. ಹಾಗೆ ಮುಂದಿನ ಅಪ್ಡೇಟ್ಗೋಸ್ಕರ ನನ್ನ ಅಕೌಂಟ್ ಅಲ್ಲಿ ಬರುವಂತ ವಿಡಿಯೋಗಳನ್ನ ಇದೇ ರೀತಿ ವಾಚ್ ಮಾಡಿ ನನ್ಗೆ ಸಹಕರಿಸಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋ ಅನ್ನೋದನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಓಕೆನಾ? Okay, thank you all. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ನನ್ನ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಯಾವುದೇ ರೀತಿ ಸಬ್ಸ್ಕ್ರೈಬ್ಗೆ ಅಮೌಂಟ್ ಅನ್ನೋದು ಇರೋದಿಲ್ಲ ಖಂಡಿತವಾಗಿಯೂ. ಓಕೆನಾ? Okay guys, so thank you all. ಯಾರೆಲ್ಲ ನನ್ನ ವಿಡಿಯೋನ ಆಲ್ರೆಡಿ ನೋಡ್ತಾ ಇದ್ದೀರಾ ಅವರೆಲ್ಲರಿಗೂ ನನ್ನ ತುಂಬಾ ಹೃದಯದ ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ನನ್ನ ಅಕೌಂಟ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye.